ಎತ್ಕೋ, ಡ್ಯಾನ್ಸ್ ಬೇಡ, ರಬಸ್ತಲ್ಲಿ ನಿನ್ ಸಾಮಾನೆಲ್ಲ ಉದ್ರೈತಾವಲ್ಲೋ. ಹಾಕೊಂಡ?
ಮಿಂಚು, ಯಾವಾಗಲೂ ಗಂಡಸರು ಗೊತ್ತಾನೆ ಉಳಿದು ಯಾವಾಗಲೂ ಉದುರಿಸೋದೇ ಜಾಸ್ತಿ.
ಆ ಗೊತ್ತಾಯ್ತು.
ಸೂಪರಾಗಿ ಡ್ಯಾನ್ಸ್ ಮಾಡ್ದೆ ಮಿಂಚು. ನಿನಗೆ ಗ್ಯಾರಂಟಿ ಒಂದು ಸಲ ಮಾಡಿಸ್ಕೊಟ್ಟೇನೆ ಗ್ಯಾರಂಟಿ ನಂಚಿಯ, ಅದರಲ್ಲಿ ಡೌಟೇ ಬೇಡ.
ಹಾ ಹಾ, ನಿಜವಾಗ್ಲೂ? ಹಂಗಾರೆ ಸರಿ ಆಯ್ತು.
ಮೂರು ಜನ ಗಿರಾಕಿ ಬಂದೈತೆ, ಮೂರು ಜನ ಮಾಡಿಸ್ಕೊಡ್ತೇನೆ, ಬರ್ತೀನಿ ನಂಚಿಯ.
3 ಜನ. ಹಾ ಹೋಗು. ಹೋಗಾಯ್ತು. ಬರೀ ಓದ್ ನಾಟಕದಿಂದ ಇದೇ ಹೇಳೋದಾಯ್ತು ನೀನು.
ಬಾಯಿ ಒಣಗೋಯ್ತೆ ಕಳಲ್ಲ, ಬಾಯಿ ಒಣಗೋಯ್ತು.
ಡ್ಯಾನ್ಸ್ ಮಾಡ್ತೀಯ, ಮುಂದಗಡೆ ತಿರಿಕ ಮಾಡುವ ಅಡ್ಡ ತಿರಿಕ.
ಮೈಕ್ ಆನ್ ಮಾಡ್ತೀನಿ.
ಲೇ ನನ್ನ ಅಕ್ಕನ ಮಗಳೇ, ಯಾರಿಗೋ ಟಾಟಾ ಮಾಡ್ಕೊಂಡು ಲಲ್ಲೆ ಹೊಡಿಯಂಗಿತ್ತು. ಯಾರ್ಗೆ?
ಹಾ, ನಿಮ್ಮ ಅವ್ವ ಬಂದಿದ್ಲು ಅವಳಿಗೆ.
ನಮ್ಮವಂಗೋಡ ವಯಸ್ಸು ನಿಂದು, ಅಮೃತ ಪಟೇಲ್ ಹೊಡೆ ವಯಸ್ಸು.
ಮತ್ತೆ
ಆ
ಇನ್ನೇನ್ ಮಾವ? ಅಲ್ಲ ಮಾವ, ನೀನ್ ನಡ್ಕ ಬರ್ತಾ ಇದ್ರೆ ಮೈಸೂರಲ್ಲಿ ಅಂಬಾರಿ ಅವರ ಆನೆ ಮರಿ ನಡ್ಕೊಂಬಂದಂಗ ಆಯ್ತದೆ. ಯಾವಾಗ ನೋಡಿದ್ರು ಬರೀ ನನ್ನ ಹಿಂದೆನೇ ಸುತ್ತಾ ಇರ್ತೀಯಲ್ಲ ನಾಯಿ ತರ. ನಿನಗೆ ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದೇನು ಇಲ್ವಾ ಅಂತ.
ನನ್ನ ನನ್ನ ನಾಯಿ ಅಂದ್ಬಿಟ್ಟ.
ನಿನ್ನೆ ಹಾ
ನಿನ್ನ ಚಿಕ್ಕೂರಿಂದ ದೊಡ್ಡಳಾಗಿ ಬೆಳೆಸದ್ಕ ನನ್ನ ಜನ ಸಾರ್ಥಕವಾಯ್ತು. ಅದು ಇಷ್ಟೇ ಇಷ್ಟಪ್ಪ ಇದ್ದೆ, ಇಷ್ಟಪ್ಪ ಮಾಡಕ್ಕೆ ಬನ್ನೂರು ಹೋಗಿ ಟಗರು ಮಟನ್ ತಂದು ಬಿರಿಯಾನಿ ಮಾಡಿ ತಿನ್ಸಿ ತಿನ್ಸಿ ಇಷ್ಟಪ್ಪ ಮಾಡಿವ್ ನಿನ್ನ.
ಹಾ ತಗೊಂಬಂದೆ ಎಲ್ಲಾನು ನೀನೇ ಮೇಯ್ದೆ, ನನಗ್ ತಿನ್ನಿಸ್ತಾ?
ನನ್ನೇ ಆನೆ ಅಂಬಾರಿ ಅಂತಿದ್ದಿ, ನಿನ್ನೆ ಚೆನ್ನಾಗಿ ಸಾಕಿವನೆ ಅಂಥದ್ರಲ್ಲಿ ನನ್ನ ನಾಯಿ ಅಂದ್ಬಿಟ್ಟ ನಿಮ್ಮಪ್ಪ ನಿಮ್ಮವ್ವ.
ಹಾ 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 ಹಾ
ಹಂಗಂದ್ರೆ ನನ್ನ ಅಕ್ಕ ನಮ್ಮ ಬಾವ ಸಾಯುವಾಗ ಅವ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ.
ಗೊತ್ತು, ನೀನು ಆದಷ್ಟು ಬೇಗ ಮ್ಯಾಕ್ ಬರ್ತೀನಿ ಅಂತ.
ಇಲ್ಲ ಇಲ್ಲ ಇಲ್ಲ, ನಿನ್ನ ಬಹಳ ಬಂಗಾರ ಮಾಡ್ತೀನಿ ಅಂತ.
ಮತ್ತೆ? ಹಾ
ಅದ್ಯಾವ ಜೊತೆ ಬೊಗಳುತ್ತಿದೆ, ಮಾತಾಡ್ತಿದ್ದೆ ಬೊಗಳು.
ಹಾ ಮಾವ, ಕಾಮಲೆ ಕಣ್ಣೋರ್ಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ಯಾವಾಗ ನೋಡಿದ್ರು ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತೀಯಲ್ಲ, ನನ್ ಮೇಲೆ ನಿನ್ಗೆ ನಂಬಿಕೆ ಐತಾ ಇಲ್ವಾ ಹೇಳು ಮಾವ?
ಅಯ್ಯೋ ಅಯ್ಯೋ ನನ್ನ ಮುದ್ದು ಬಂಗಾರ, ನಿನ್ ಮೇಲೆ ನನಗೆ ನಂಬಿಕೆ ಇದೆ ಕಣವ.
ಹಾ ಹಾ ಏನು ಮಾವ?
ಆದ್ರೆ ನಿಂದ ಅದಲ್ಲವ, ಏ ವಯಸ್ಸು, ನಿನ್ ವಯಸ್ಸು ಮೇಲೆ ನಂಗೆ ನಂಬಿಕೆ ಇಲ್ಲ. ಯಾಕಂದ್ರೆ
ಯಾಕೆ
ಮೊಗ್ಗು ಇಲ್ಲಿ ಅರಳುವ ಸಮಯ, ಎಲ್ಲಿ ಕಾಳ್ದುಂಬಿಗಳು ಮೊಗ್ಗ ಮೇಲೆ ಬಿದ್ದಿ ಹಾಳು ಮಾಡ್ಬಿಡ್ತವೇನೋ ಭಯ.
ಎಲ್ಲದೆ? ಆ ಹಾ ಹಾ ಹಾ
ಆದ್ಗೆ
ಇಲ್ಲ ಬಿಡು ಮಾವ, ಆ ತರದವಳೆಲ್ಲ ಅಲ್ಲ. ಯಾವಾಗ ನೋಡಿದ್ರು ಅನುಮಾನ ಪಟ್ಟು ಪಟ್ಟು ಚೆನ್ನಾಗಿರೋ ಮನ್ಸನ್ನ ಯಾಕೆ ಮಾವ ಸುಮ್ನೆ ಕೆಸರು ಮಾಡ್ಕೋತೀಯ?
ನನ್ ಮನ್ಸ ಯಾಕೆ ನಾನು ಕೆಸರು ಮಾಡ್ಕೊಳ್ಳಿ?
ಆ
ನೀನು ಯಾವುದೋ ಕಳ್ದುಂಬಿಗೆ ಸೆರೆಯಾಗಿ ಹೋಗಿ ನನ್ನ ಬಾಯಿಗೆ ಮಣ್ಣು ಹಾಕ್ಬಿಡ್ತೀಯೇನೋ ಭಯ.
ಹ್ಮ್
ಈಗಿನ ಕಾಲದ ಹುಡುಗರು ಸರಿ ಇಲ್ಲ.
ಹಾ.
ನೆಲ ನೋಡ್ಕೊಂಡೇ ಹೋಗ್ಬೇಕು, ನೆಲ ನೋಡ್ಕೊಂಡೇ ಬರ್ಬೇಕು.
ಹಾ.
ಗೊತ್ತಾಯ್ತಾ ಚಿನ್ನ ಮರಿ?
ಆಗಾಯ್ತಾಯ್ತು. ಏ ಮಾವ ಬಾಯ್ಲಿ, ಯಾವಾಗ ನೋಡಿದ್ರು ಅನುಮಾನ ಪಡ್ತಾನೆ ಇರ್ತೀಯಲ್ಲ. ಬೇಕಾದ್ರೆ ಕೇಳು ಮಾವ, ಇಷ್ಟೊಂದು ಗಂಡೈಕ್ಳಿದಾವಲ್ಲ, ಯಾವ ಗಂಡೈಕ್ಳಿಗಾದ್ರೂ ನಾನು ಯಾವತ್ತಾದ್ರೂ ಕಣ್ಣು ನೋಡ್ದಿದ್ದೀನ? ಹಾ ಹಾ. ಹಲ್ಕಿರ್ದಿದ್ದೀನ? ಇಲ್ಲ. ಕೇಳಬೇಕಾದ್ರೆ ಶಿಳ್ಳೆ ಹೊಡೆದಿದ್ದೀನ? ಇಲ್ಲ. ಯಾರನ್ನಾದ್ರೂ I love you ಅಂತ ಅಂದಿದ್ದೀನ? ಇಲ್ಲ. ಯಾರನ್ನಾದ್ರೂ ಸಂಧಿ ಕರ್ದಿದ್ದೀನ?
ಹೆಣ್ಮಕ್ಳು ಆಡೋ ಅಂತ ಮಾತ್ಕೊಳ ಇವು. ಸಾಕು ಮುಚ್ಚೆ ಬಾಯ. ಶಿಳ್ಳೆ ಹೊಡೆಯೋದು, ಕಣ್ಣು ಹೊಡೆಯೋದು, I love you ಅನ್ನೋದು, ಸಂಧಿ ಕರೆಯೋದು ನಮ್ ಗಂಡೈಕ್ಳು ಕಣೆ. ಆ ಗಂಡೈಕ್ಳು ಮ್ಯಾಗೆ ಎಚ್ಚರ ಇರ್ಲಿ ಅಂತ ನಾನು ನಿನ್ಗೆ ಹೇಳ್ತಾ ಇರೋದು, ಅರ್ಥ ಮಾಡ್ಕೋ.
ಏನು? ಯಾವಾಗ್ಲೂ ಗಂಡೈಕ್ಳು ಇವೆಲ್ಲ ಮಾಡ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆಯಾ? ನಾವ್ ಹೆಣ್ಣೈಕ್ಳು ಮಾಡ್ತೀವಿ, ಗಂಡೈಕ್ಳು ಮಾಡೋ ಕೆಲ್ಸನೆಲ್ಲ ನಾವು ಮಾಡ್ತೀವಪ್ಪ.
ಅಯ್ಯೋ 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 ಅಯ್ಯೋ, ಮಾತು ಮನೆ ಕೆಡ್ಸ್ತು, ತೂತು ಒಲೆ ಕೆಡ್ಸ್ತು ಅಂತ ಮಾತಲ್ಲೇ ಮನೆ ಕಟ್ಟೋದ್ ಬಿಟ್ಬಿಟ್ಟು ಬಾರೆ ನನ್ನ ಅರಗಿಣಿ, ಮನೆಗೆ ಹೋಗೋಣ.
ಹಾ. ನಿಜವಾಗ್ಲು?
ನಿಜವಾಗ್ಲು ಬಾರೆ, ನಿಜವಾಗ್ಲು ಬಾರೆ.
ನಿಜವಾಗ್ಲು?